ಗೀತಾ ಮಹಾತ್ಮೆ. ಶಕ್ನೋತಿ ಹೈವ ಯಃ ಸೋಢುಂ ಪ್ರಾಕ್ಶರೀರ ವಿಮೋಕ್ಷಣಾತ್ ಕಾಮಕ್ರೋಧೋದ್ಭವಂ ವೇಗಂ ಸಯುಕ್ತಃ ಸ ಸುಖೀ ನರಃ. ಈ ಜನ್ಮದಲ್ಲಿ ದೇಹವನ್ನು ತ್ಯಜಿಸುವ ಮೊದಲು ಕಾಮ ಮತ್ತು ಕ್ರೋಧಗಳ ಸೆಳೆತವನ್ನು ಸಹಿಸಲು ಸಮರ್ಥನಾಗುವವನೇ ಈ ಲೋಕದಲ್ಲಿ ನಿಜವಾದ ಸುಖಿಯು, ಅವನೇ ಯೋಗಿಯು. ಆತ್ಮ ಸಾಕ್ಷಾತ್ಕಾರದ ಸಾಧನೆಯಲ್ಲಿರುವ ಮನುಜನು ಐಹಿಕ ಇಂದ್ರಿಯಗಳ ಮೇಲೆ ಹಿಡಿತವನ್ನು ಸಾಧಿಸಬೇಕು. ಅಪೂರ್ಣವಾದ ಐಹಿಕ ಬಯಕೆಗಳು ಮನಕ್ಷೋಭೆಯನ್ನು ಹಾಗೂ ಮಾನಸಿಕ ಕ್ರೋಧವನ್ನು ಉಂಟುಮಾಡುತ್ತವೆ. ಇದರಿಂದ ಐಹಿಕ ಇಂದ್ರಿಯಗಳು ಸಮತೋಲನವನ್ನು ಕಳೆದುಕೊಳ್ಳುತ್ತವೆ. ಆದುದರಿಂದ ಈ ಐಹಿಕ ದೇಹದಿಂದ ಮುಕ್ತನಾಗುವ ಮೊದಲೇ ಇದನ್ನು ಹತೋಟಿಯಲ್ಲಿಡುವುದು ಮನುಷ್ಯನ ಹೊಣೆಯಾಗಿರುತ್ತದೆ. ಇದನ್ನು ನಿಯಂತ್ರಿಸಿದವನು ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತಾನೆ ಮತ್ತು ಎಲ್ಲ ಐಹಿಕ ಕಷ್ಟಗಳಿಂದ ದೂರವಾಗಿರುತ್ತಾನೆ. ಆಧ್ಯಾತ್ಮಿಕವಾಗಿ ಇಂದ್ರಿಯಗಳ ಒತ್ತಡಗಳನ್ನು ಜಯಿಸುವುದು ಪ್ರತಿಯೊಬ್ಬ ಜೀವಿಯ ಕರ್ತವ್ಯವಾಗಿದೆ. ಮೋಕ್ಷ ಸಾಧನೆಗೆ ಅವಶ್ಯಕವಾದ ಪೂರ್ವ ತಯಾರಿ ಈ ಜೀವಿತದಲ್ಲಿಯೇ ಇರಬೇಕು. ಈ ಲೋಕವನ್ನು ಬಿಟ್ಟು ಇತರ ಯಾವ ಲೋಕದಲ್ಲಿಯೂ ಅದು ಸಾಧ್ಯವಾಗದು. ಮಾನವ ಜನ್ಮ ಬಲು ಅಪರೂಪ. ಹಾಗಾಗಿ ಮೋಕ್ಷ ಸಾಧನೆಗೆ ಇದೇ ಮಾರ್ಗವಾಗಬೇಕು. ಭೂಲೋಕವು ಮೋಕ್ಷ ಸಾಧನೆಗೆ ಒಂದು ಕರ್ಮಭೂಮಿಯಾಗಿದೆ. ಪ್ರಾಕ್ಷರೀರ ವಿಮೋಕ್ಷಣಾತ್ ಎಂದು ಹೇಳಿರುವುದರಿಂದ ಈ ಶರೀರವನ್ನು ತ್ಯಜಿಸುವುದಕ್ಕಿಂತ ಮುನ್ನ, ಅಂದರೆ ಮರಣಕ್ಕಿಂತ ಮೊದಲು ಇಂದ್ರಿಯಾದಿ ಸುಖಗಳ ಮೇಲೆ ಜಯವನ್ನು ಸಾಧಿಸಬೇಕು. ಈ ಜನ್ಮದಲ್ಲೇ ಇಂತಹ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಂಡು ಮೋಕ್ಷ ಸಾಧನೆಗೆ ದಾರಿಯಾಗಬೇಕು. ಶೀರ್ಯತೆ ಇತಿ ಶರೀರಂ ಎನ್ನುವ ಹಾಗೆ ನಾಶವಾಗುವುದು ಶರೀರದ ಗುಣ. ಅಂದರೆ ಮೃತ್ಯು ಎಂಬುದು ಯಾವಾಗ ಬರುವುದೋ ಹೇಳಲಾಗುವುದಿಲ್ಲ. ಆಯುಷ್ಯ ಕ್ಷಣ ಏಕೋಪಿ ಸರ್ವರತ್ನೈರ್ನ ಲಭ್ಯತೆ ಎನ್ನುವ ಹಾಗೆ ಕಳೆದು ಹೋದ ಕ್ಷಣವು ಸರ್ವರತ್ನವನ್ನು ಕೊಟ್ಟರೂ ಬಾರದು. ಆದುದರಿಂದ ಆಯುಷ್ಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಆತ್ಮಾನ್ವೇಷಣೆ ಮಾಡಿ ಶಾಂತಿಯನ್ನು ಮತ್ತು ಮೋಕ್ಷವನ್ನು ಪಡೆಯಬೇಕು. ಹರಿ ಓಂ.